50 ವರ್ಷವನ ಕೈಯನ ಹೋಂಡಾ ಗಾಡಿ ಹೆಂಗ?
ಹೆಂಗ್ರಿ?
ಅಗದಿ ಒಂದು ದಂಡಿ ಹಿಡದು ಒಂದು ಲೈನ್ ಹಿಡದು ಭಾಳ ಆದ್ರ 40ರ ಮುಂದೆ ಓಡಂಗಿಲ್ಲ ಗಾಡಿ.
ಹೌದು. ಹೌದಲ್ಲ?
ಯಾಕ?
ಯಾಕ್ರಿ?
ಅವ ಎಲ್ಲ 20 ವಯಸ್ಸಿದ್ದಾಗ ಮಾಡಿ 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 ಲತ್ತಿ ತಿಂದು ಪೆಟ್ಟು ತಿಂದು ಕಚ್ಚಾಕಿ ಕೂತಿರ್ತಾನವ.
ಹೌದು ಹೌದಲ್ಲ?
ಅದನ್ನೆಲ್ಲ ಅನುಭವಿಸಿ ಬಿಟ್ಟಿರ್ತಾನೋ.
ಹೌದು.
ಅದಕ್ಕೆ ಎಟ್ಟು ಓಟಿದ್ರು ಏನ ಒಮ್ಮೆ ಖಾಲಿ ಐತೈತಿ ಹೇಳಿ ಅಗದಿ ಒಂದು ಲೈನ್ ಹಿಡಿದು ಹೋಗ್ತೈತಿ ಗಾಡಿ.
ಹೌದು.
ಯಾರ್ದ?
ಹಾ.
50 ವರ್ಷ ಇದ್ದವಂದ.
ಹೌದು ಹೌದಲ್ಲ?
ಆದ್ರ ಅದ 20 ವರ್ಷ ಇದ್ದವಂದ
ಇವನ್ ಹೆಂಗ?
ದಾರಿ ಒಂದ ಪರಬ ಮತ್ತ ನಿರದಾರ ಹೊದಗಿನ ಒಳಗಿಂದ ಹುಟ್ಟಿ ಬಂದ ನೀವು, ಹೊದಗಿನ ಒಳಗಿಂದ ಹುಟ್ಟಿ ಬಂದ ನೀವು, ಹುಟ್ಟಿ ಬಂದ ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ
ಹೌದ. ಹೌದವ್ವ.
ಏ ಹಿಂದ ಸತ್ತಂಗ ಸಾಯ್ಬ್ಯಾಡೋ ನೀ ಮುಂದ. ಏ 3 ದಿನದ ಬಾಜಾರ ಮಾಡಿಕ್ವಾ ವ್ಯಾಪ ಸಮಯದಮೆ ಭಾವಗುಣ ತಿಳದಿ ನಿನಗ ಹೊಳದಿಯಿಂದ. ಏ 3 ದಿನದ ಬಾಜಾರ ಮಾಡಿಕ್ವಾ ವ್ಯಾಪ ಸ್ವಾಮಿ ಧಮೆ ಭಾವಗುಣ ತಿಳದಿಯಿಂದ ಮುಂದ ಹೊಳದಿಯಿಂದ. ಅಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇಟ.
ಏನಾಯ್ತವ್ವ?
ಏ ತರ್ಕ ಹಿಡಿ ಸರ್ಕ ಭಾವ ಕಾಲದಿಂದ. ಏ ಸುತ್ತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಖಾಲಿ ಜಂತ್ರಲಾಗ ಒಗದಿ ಒಪ್ಪ ಜಿಗದ. ಏ ಸುತ್ತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಜಂತ್ರಲಾಗ ಒಗದಿ ಒಪ್ಪ ರಾಟಿ ಜಿಗದ. ನಿನ್ನ ಮನಿಯ ಮಾಡಲಿಲ್ಲೋ ಗಟ್ಟಿ
ಮಾಡಲಿಲ್ಲ ಮಾಡಲಿಲ್ಲ.
ತಟ್ಟಿ ತಾಳ ಹರದ ಮೂರ ಬಟ್ಟಿಯ ಒಂದ ದಿನ ಹೋಗುದ ಗುಳೆ ಕಟ್ಟಿ
ಹೋಗುದ ಹೋಗುದ
ಹರಿತಾರೋ ಉಡ್ದಾರ ಲಂಗೋಟಿಯ. ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ, ಬಂಧು ಬಳಗ ನಿನ್ನ ಸುತ್ತ ತಿಳಿ ಮಾಯ.
ಯಾರು ಇಲ್ಲ. ಏನಾಯ್ತು ತಂಗಿ?
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ.
ಹೌದಲ್ಲ.
ಏ ಗಟ್ಟಿ ಮನಿ ಕಟ್ಟಿಸಿದ್ಯೋ ಕಾಯಾಪುರ. ಏ ಹೇಳಿದರ ಕೇಳುವ ಅಲ್ಲಿ ಹೋಗತಿಯ ಅಲ್ಲಿ ದಾರಿ ಒಂದ ಪರಬ ಎಂದ ನಿರ್ಧಾರ ಗೆಯಗ.
ಮತ್ತೇನಾಯ್ತ್ರಿ ಮುಂದ?
ಏನ್ ಹೇಳ್ತಾರಪ್ಪ ಕವಿಗಳು?
ಏನಂತ ಹೇಳ್ತಾರು?
ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೇನ, ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಹೌದವ.
ಹೇಳಿದರ ಕೇಳುವಲ್ಲಿ ಹೋಗ್ತಿದಿ ಯಾವಲ್ಲಿ?
ಯಾವಲ್ಲಿ?
ನೀ ಹೋಗೋ ದಾರಿ ಒಂದ ಪರಬಾರ.
ಹೌದು ಹೌದಲ್ಲ.
ಇದು ಹೋಗುದು ಬರುದು ನಿರ್ಧಾರ.
ಹೌದಲ್ಲ.
ಬರ್ಬೇಕಾದ್ರೂ ಯಾರಿಗೆ ಹೇಳಿ ಬಂದಿಲ್ಲ.
ಬಂದಿಲ್ಲ.
ಹೋಗ್ಬೇಕಾದ್ರೂ ಯಾರಿಗೆ ಹೇಳಿ ಹೋಗಂಗಿಲ್ಲ.
ಹೌದು ಹೌದಲ್ಲ.
ಬರ್ಬೇಕಾದ್ರೂ ಏನ ತಂದಿಲ್ಲ.
ತಂದಿಲ್ಲ.
ಹೋಗ್ಬೇಕಾದ್ರೂ ಏನ ಒಯ್ಯೋದಿಲ್ಲ.
ಹೌದ್ರಿ.
ಅದಕ್ಕೆ ಹೇಳ್ಯಾರ.
ಏನಂತ್ರಿ?
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗು ನಡು ಎಲ್ಲ ಈ ಜೀವನ ಅನ್ನುವಂಥದ್ದು ಒಂದು ಕತ್ತಲೆ.
ಹೌದು ಹೌದವ್ವ.
3 ದಿನದ ಬಾಜಾರದೊಳಗ ಜ್ಞಾನ ಅನ್ನುವಂಥ ದೀಪ ಹಚ್ಕೊಂಡ 4 ಮಂದಿ ಬೇಕಾಕೊಂಡ ನನ್ನವ್ರು ತನ್ನವ್ರ ದಾನ ಧರ್ಮ ತಗ್ಗಿ ಬಾಗಿ ಸಣ್ಣವ್ರು ದೊಡ್ಡವ್ರಂದು ನಡಿಬೇಕಾಗೈತಿ 3 ದಿವಸದ ಬಾಜಾರದೊಳಗ.
ಹೌದು ಹೌದವ್ವ.
ಹಾ?
ಹೌದಲ್ಲ.
ಅದಕ್ಕೆ ಹೇಳತ್ತೀನಿಪ್ಪ ನಿನಗ. ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬಿಟ್ಟ.
ಹೌದು.
ಇದು ನಡ್ಬರಕ್ ಬಂದವ್ರ ಚೀಸ್ ನೋಡಿ.
ಏ ನಡ್ಬರ್ಕ್ ಬಂದವಲ್ಲ ಇವು.
ಹೆಂಗ?
ಹೆಂಗ್ರಿ ಅವ?
ಗರ್ವ.
ಹಾ, ಗರ್ವ.
ಸಿಟ್ಟು ಅನ್ನುವಂಥದ್ದು ಯಾವಾಗ ಬರ್ತೈತಿ?
ಯಾವಾಗ್ರಿ?
ನಾನೇ ಬರ್ಬೇಕಾದ್ರೆ ಇದು ನಡಬಾರಕ್ ಬಂದ ನಡಬಾರಕ್ ಹೋಗು ಚೀಸ.
ಹೌದು ಹೌದಲ್ಲ.
ಹೆಂಗ?
ಹೆಂಗವ?
ಮನುಷ್ಯಾಗ 20 ವರ್ಷ ರನ್ನಿಂಗ್ ನಡೀತಪ್ಪ ಅಂದ್ರ ಮೈಯಾಗ ಬಿಸಿ ರಕ್ತ ಕುದೀತಿರ್ತೈತಿ.
ಏನಾಗ್ತದ? ಹಾ, ಕುದಿತೈತಲ್ಲ.
ಜಗದಾಗ ನನ್ನಟ ದೊಡ್ಡವನ ಯಾವಿಲ್ಲ, ನಾನ ದೊಡ್ಡವ ಅಂತ ಹೇಳಿ ಸುಮ್ಮ ನಿತ್ತವಂಗ ಮುಂಡಿ ಹೊಡಿಯಂಗ ಆಗ್ತಿರ್ತೈತಿ ನೋಡ್ರಿ ಒಳಗ.
ಹೆಂಗ?
ಹಾ.
ಇತ್ತ ಬಾರು ನನ್ನ ರಾಣಿ.
ಅದಕ್ಕ ಸುಮ್ಮ ನಿತ್ತವ್ರಿಗೆ ಮುಂಡಿ ಹೊಡಿಯಂಗ ಆಗ್ತಿರ್ತೈತಮ್ಮ.
ಆಗ್ತದಲ್ಲ.
ಅದಕ್ಕ ಇದು 20 ವರ್ಷ ಆತಂದ್ರ ನಾನೇ ಬತ್ತು ಒಳಗ.
ಹಾ, ಬ ತುಂಬ್ಕೋತಲ್ಲ.
ನನ್ನಟ ದೊಡ್ಡವನ ಯಾವಿಲ್ಲ, ಜಗ ಜೀರೋ ಅಂತ ಹೇಳಿ ತಿಳಿತಿರ್ತೈತಿ.
ಹೌದು. ಹಾ ಹಾ ಏನಾತವ?
ಅದ 20 ಹೋಗಿ ನಮ್ಮ ಕಾಕಾನಗತ್ಲೆ 70 ವರ್ಷ ಆಗಲ್ಲ.
ಹಾ, ಆಗ್ಲಿ ಅವಾಗ.
ನಾನೇ ಹೋಗಿ ಒಳಗ ನೀನ ಹೊಕ್ಕಿರ್ತದ.
ಹೌದು ಹೌದು.
ಯಾಕ?
ಯಾಕ್ರಿ?
ಈ ಸಂಸಾರ ಅನ್ನೋದು ಹೆಂಗೈತಿ ಅನ್ನುವಂಥದ್ದು ಇದು ಜನಗಾನಿ ಅಳದು ಬಳಚಿರ್ತೈತಿ ಆ ಮನುಷ್ಯ.
ಹೌದು ಹೌದಲ್ಲ.
ಯಾಕಂದ್ರ ನೋಡ್ರಿ, ಸಂಬಂಧ ಉದಾಹರಣೆ ಕೊಡುನು.
ಹಾ,
20 ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟ ನೋಡ್ರಿ.
ಹಾ, ಏನಾಗ್ತದ?
ಅದೇ ಒಂದು 50 ವರ್ಷದವನ ಕೈಯಾಗ ಒಂದು ಗಾಡಿ ಕೊಟ್ಟ ನೋಡ್ರಿ.
ಏನಾಗ್ತದ್ರಿ?
ಈ 50 ವರ್ಷದವನ ಕೈಯಾನ ಹೋಂಡಾ ಗಾಡಿ ಹೆಂಗ?
ಹೆಂಗ್ರಿ?
ಅಗದಿ ಒಂದು ದಂಡಿ ಹಿಡದು ಒಂದು ಲೈನ್ ಹಿಡದು ಬಾಳ ಆದ್ರ 40ರ ಮುಂದೆ ಓಡಂಗಿಲ್ಲ ಅದ ಗಾಡಿ.
ಹೌದು. ಹೌದಲ್ಲ?
ಯಾಕ?
ಯಾಕ್ರಿ?
ಅವ ಎಲ್ಲ 20 ವಯಸ್ಸಿದ್ದಾಗ ಮಾಡಿ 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 ಲತ್ತಿ ತಿಂದು ಪೆಟ್ಟು ತಿಂದು ಕಚ್ಚಾಕಿ ಕೂತಿರ್ತಾನವ.
ಹೌದು ಹೌದಲ್ಲ?
ಅದನ್ನೆಲ್ಲ ಅನುಭವಿಸಿ ಬಿಟ್ಟಿರ್ತಾನೋ.
ಹೌದು.
ಅದಕ್ಕೆ ಎಟ್ಟು ಓಟಿದ್ರು ಏನ ಒಮ್ಮೆ ಖಾಲಿ ಐತಿ ಅಂತ ಹೇಳಿ ಅಗದಿ ಒಂದು ಲೈನ್ ಹಿಡಿದು ಹೋಗ್ತೈತಿ ಗಾಡಿ.
ಹೌದು.
ಯಾರ್ದ?
ಹಾ.
50 ವರ್ಷ ಇದ್ದವಂದ.
ಹೌದು ಹೌದಲ್ಲ?
ಆದ್ರ ಅದ 20 ವರ್ಷ ಇದ್ದವಂದ.
ಹಾ, ಇವನ್ ಹೆಂಗ?
ಹಾ, ಇವನ್ ಹಂಗಿಲ್ರಿ.
ಹೆಂಗ್ರಿ?
ಇವನು ಮನಿಗೆ ಹೋಗಿ ಮುಟ್ಟು ಕುಡ್ದ ಮೂರು ಮಣತ ಮಣತ ಮೂರು ಮಣತ ಏಳ್ತತಿ ಗಾಡಿ.
ಎಟ್ಟು
ಒಮ್ಮೆ ತೆಳಗ ಬೀಳ್ತತಿ, ಒಮ್ಮೆ ಮ್ಯಾಲ ಏಳ್ತತಿ, ಒಮ್ಮೆ ತೆಳಗ ಬೀಳ್ತತಿ. ಯಾಕ?
ಯಾಕ?
ಅದ ಅವಾಗ ಇನ್ನ ಒಳಗಿರ್ತತಿ ಅದು ನಾನೇ.
ಹೌದು ಹೌದಲ್ಲ?
ಅದಕ್ಕೆ ಹೇಳ್ತಾರ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಏನಂತ? ಹೌದವ.
ಸಿಟ್ಟು ಅನ್ನುವಂಥದ್ದು ಯಾರು ಸುಟ್ಟು ನಡೀತಾರ ಅವ್ರ ಭೂಮಿ ತಲೆ ಮ್ಯಾಗ 4 ದಿವಸ ಬದುಕಬೇಕಾಗ್ಯದ.
ಹೌದು ಹೌದಲ್ಲ?
ಸಿಟ್ಟಿನ ಕೈಯಾಗ ಯಾರು ಬುದ್ಧಿ ಕೊಡ್ತಾರಲ್ಲ, ಊರು ನಡಬಾರಕ ಹತ್ತುಟ್ಲೆ ಹೋಗ್ಬೇಕಾಗ್ತತಿ ಅಂತ ಕವಿಗಳು ಹೇಳ್ತಾರೋ.
ಹಾ. ಖರೆ ಐತವ.
ನಿನ್ನೆ ರಾತ್ರಿ ಹಿಡ್ಕೊಂಡು ಇಲ್ಲಿ ತಕ ಹಾಡ್ಕಿ ಚಾಲದಾವ, ಇನ್ನ ಮತ್ತ ನಾಳೆ ಚತ್ಯಾನೂ ಅದಾವ.
ಅದಾವ ಅದಾವಲ್ಲ.
ಅದಕ್ಕೆ ನಮ್ಮ ಸರಿಜೋಡಿ ಕಲಾವಿದರ ಬಸವಣ್ಣ ಮದರಿಯವರು ಹೇಳತ್ಯಾರ.
ಹಾ, ಏನ್ ಹೇಳ್ತಾರೆ? ಹೌದು ಹೌದು.
ಎಲ್ಲ ಪರಮಾತ್ಮನದಿಂದ ಆಗೈತಿ ಅನ್ನುವಂಥ ಲೆಕ್ಕ ಐತಿ ಅವ್ರದ.
ಹೌದು.
ಅದಕ್ಕೆ ನೋಡುನು, ಅವ್ರೊಂದು ಆಧ್ಯಾತ್ಮಿಕ ನನಗೆ ಕೇಳ್ಕೊತ ಬಂದಾರ, ನಾವು ಒಂದು ಆಧ್ಯಾತ್ಮಿಕ ಹೇಳ್ಕೊತ ಹೊಂಟದೀವಿ.
ಹಾ, ಹೌದ್ರಿ.
ಮತ್ತ ಮುಂದಿನ ಸಂಧಿ ಬಂದು ಹಂಗೆ ಹಂಗೆ ಹೇಳ್ತಾರ.
ನೋಡೋಣ್ರಲ್ಲ.
ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬಿ
ಹೌದಲ್ಲ?
ಹೇ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಹೇ ಸರಸ್ರೂಪ ರಸಗಂಧ ಹೋಗತಾವ ಒಂದವ ಬ್ಯಾರೆ ಇಂದ್ರಿಗಳ ಮಾಡಿ ಕ್ವಾರ ಗುರತ. ಏ ಸರಸ್ರೂಪ ರಸಗಂಧ ಹೋಗತಾವ ಒಂದವ ಬ್ಯಾರೆ ಇಂದ್ರಿಗಳ ಮಾಡಿ ಕ್ವಾರ ಗುರತ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನಾ.
ಏನಾಯ್ತವ?
ಏ ಇವು ಕಲ್ಪವ ಗುಣ ಕಳಿವಂಬತ. ಏ ಚೌಕಿ ಪರ ಕಾವಲದಾರ ಮಾಡತಾರೋ ನಿನ್ನ ಜುಲ್ಮಿದಿಂದ ಗಳಿಬ್ಯಾಡ ಸುಳ್ಳ ಹೊತ್ತ. ಏ ಚೌಕಿ ಪರ ಕಾವಲದಾರ ಮಾಡತಾರೋ ನಿನ್ನ ಜೇರ ಜುಲ್ಮಿದಿಂದ ಗಳಿಬ್ಯಾಡ ಸುಳ್ಳ ಹೊತ್ತ. ನಿಂದ ನಿನಗ ಆಗಲಿಲ್ಲ ಗೊತ್ತ.
ಆಗಲಿಲ್ಲ ಆಗಲಿಲ್ಲ.
ಏಸ ಯವನಿ ತಿರಗಿ ಬಂದ್ಯೋ ಮಾತ.
ಗಳಿಸಿದ್ದೆಲ್ಲ ನಂದು ಅಂದಿ ಸ್ವತಃ ನಂದ.
ನಂದೆ ಸ್ವಾತ ಕೇಳ ಸ್ವಾತ ನಂದೆ ಸ್ವಾತ.
ನಂದಂದ ಮಾಡಿಕೊಂಡ್ಯೋ ಗಾತ. ಏ ಗಾತ ಮಾತ ನಾರ್ಥ ತಿಳಿದ ಕೊಡೋ ಏಕಾಂತ, ಗಾತ ಮಾತ ನಾರ್ಥ ತಿಳಿದ ಕೊಡೋ ಏಕಾಂತ.
ಹೌದು.
ಗಾತ ಮಾತ ನಾರ್ಥ ತಿಳಿದ ಕೊಡೋ ಏಕಾಂತ.
ಹೌದಲ್ಲ.
ಏ ಅಕ್ಕರಂತ ಜನ್ಮ ಮಾಯದ ಘೋರ. ಏ ಹೇಳಿದರ ಕೇಳುವಲ್ಲಿ ಹೋಗತಿಯ ವಲ್ಲಿಯ ಪರಬಾರ ಮ್ಯಾಲ ನಿರ್ಧಾರ. ಮತ್ತೇನ್ ಹೇಳತ್ತೀರಿಪ್ಪ?
ಮತ್ತೇನ್ ಹೇಳ್ತಾರ ಬಸವರಾಜ?
ಅದಕ್ಕೆ ಅವ್ರಿಗೆ ಏನು ಕೇಳ್ಬೇಕಾಗೈತಿ ನಮ್ಮ ಗಂಡಾಡವ್ರಿಗೆ?
ಏನಂತೇವ?
ಹೇಳಿದಾರ ಕೇಳುವಲ್ಲಿ ಹೋಗತಿ ಯಾವಲ್ಲಿ.
ಹೌದಾ?
ಅದಕ್ಕೆ ಏನು ಕೇಳ್ಬೇಕಾಗೈತಿಪ್ಪ?
ಏನಂತ್ರಿವ?
ಈ ಜೀವಾತ್ಮ ಈ ಶರೀರ ಒಳಗ ಬಂದು ಕೂಡ್ಕೋಬೇಕಾದ್ರ,
ಹಾ, ಏನಾಯ್ತ್ರಿ?
ಈ ಮನಿ ಆದ ಬಳಕ ಬಂದು ಕೂಡ್ಕೋಬೇಕಾದ್ರೆ ಯಾವ ದ್ವಾರದಿಂದ ಬಂದು ಕೂಡ್ಕೋತು?
ಹೌದು, ಹೌದಲ್ಲ.
ಬಿಟ್ಟು ಹೋಗ್ಬೇಕಾದ್ರೆ ಯಾವ ದ್ವಾರದಿಂದ ಕಡಿಯಾಕಾಗೈತಿ?
ಹೌದ್ರಿ.
ನೋಡ್ರಿ, ಮತ್ತ ಬಾಳ ನಾನಾ ತರ ಅದಾವ ನೇಮ್ ಒಳಗ.
ಹೌದು ಹೌದು, ಹೆಂಗ್ರಿ?
ಯಾವ್ದ್ರೆ ಊರ್ಲಾಕೊಂಡು ಹೋಗಿತ್ತಂದ್ರ ಅದೊಂದು ಜೀವ ಬ್ಯಾರೆದ ಬಿಡ್ತೈತಿ.
ಹೌದ.
ಗುದ ದ್ವಾರದಿಂದ ಜೀವ ಬಿಡ್ತೈತಿ.
ಹೌದಲ್ಲ.
ಒಂದೊಂದು ಕಣ್ಣಲ್ಲಿ ಜೀವ ಬಿಡ್ತಾವ.
ಬಿಡ್ತಾವ.
ಒಂದೊಂದು ಬಾಯಿಲೆ ಜೀವ ಬಿಡ್ತಾವ.
ಬಿಡ್ತಾವಲ್ಲ.
ಹಾ?
ಹೌದು.
ಹಂಗ ಬರ್ಬೇಕಾದ್ರೆ ಯಾವ ದ್ವಾರಲೆ ಬಂದು ಕೂಡ್ಕೊಂಡು ಶರೀರ ಒಳಗ, ಇದನ್ನ ಬಿಟ್ಟು ಹೋಗಬೇಕಾದ್ರೆ ಯಾವ ದ್ವಾರದಿಂದ ಬಿಟ್ಟು ಕಡಿಯಾಕಾಗಿದೆ?
ಹೌದು. ಹೌದ್ರಿ.
ಆ ದ್ವಾರದ ಹೆಸರು ಏನ?
ಹೌದು ಹೌದು ಹುಲಿ.
ಶಾನೆ ಅದಾರಿ, ಆಧ್ಯಾತ್ಮಿಕ ಅದಾರ ಅವ್ರದ್ದು.
ಏನ್ ಹೇಳ್ತಾರ ನೋಡು ನೀವ.
ಅದಕ್ಕೆ ಈಗೇನ್ ಹೇಳತ್ತಾರು?
ಏನಂತ ಹೇಳ್ತಾರಿ?
ಕಾಳ ಮುಸ್ಕ ಮಾಯದ ಜಾಲ ಹೋಗಬ್ಯಾಡು ಹೇಂಬ.
ಹೌದು.
ಏ ಗುರುವಿನ ಜ್ಞಾನ ಮಾಡಿಕೋರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋ ಸಂಸಾರ ಸುಖ ನಿನಗಿಲ್ಲ ಘೋರ. ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ ಸಂಸಾರ ಸುಖ ಎಲ್ಲ ಘೋರ. ಮಂದಿ ಅಂಗಿ ತೊಟ್ಟ ಕಳಿ ಭೇದ ಭಾವ ಗುಣ ಆಳೆ.
ಏನ್ ಮಾಡ್ಬೇಕವ?
ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಲ ಬರವ್ರ.
ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಗಾಳಿ ಜೋಡಿ ಜೀವ ನಿನ್ನ ಎಲ್ಲೋ ಯಾರ್ಯಾರ. ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಗಾಳಿ ಜೋಡಿ ಜೀವ ನಿನ್ನ ಎಲ್ಲೋ ಯಾರ್ಯಾರ. ಹಿಂಗೈತಿ ಅನುಭವದ ಭಾಗಿ
ಅನುಭವದ
ಅಲ್ಲಂದೊಂದ್ ಹಾರಿತೋ ಭಾಗಿಯ. ಗೂಗವಾಡ ಮಾರುತಿ ಪಾದಕ್ಕೆ ಹೋಗಿ ಮಾರುತಿ
ಹೋಗಿ ಕೇಳಲು ಮಾರುತಿ ಪಾದ ಹೋಗಿ.
ಕೈ ಮುಗದ ನಿತ್ಯವ ಶಿರಬಾಗಿಯ. ಹೇ ಸಿದ್ದರಾಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ. ಸಿದ್ದರಾಮೈರಿ ಬುದ್ಧಿ ನಾಗೇಶ್ ಅವರ. ಸಿದ್ದರಾಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ.
ಹೌದುವಾ.
ಹೇ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದಾರ ಕೇಳುವ ಅಲ್ಲಿ ಹೋಗತಿಯಾವ ನೀ ಹೋಗೋ ದಾರಿ ಒಂದ ಇಂದ ನಿರ್ಧಾರ ಆಗಿಯ. ಏನ್ ಹೇಳತ್ಯಾರ ಖ್ಯಾಲಿ?
ಆ ಗ್ಯಾಲಿ ಹಾಡ್ಯ ನೋಡ್ರಿವ.
ಇದ್ಯಾತಕೋ ಈ ಭವದೊಳು ದೇವ, ಇದ್ಯಾತಕೋ ಅಂತ ಹೇಳತ್ಯಾರ.
ಹೌದು, ಹೌದಲ್ಲ. ಹೌದು.
ಇದ್ಯಾತಕೋ ಅದ್ ಹಂಗಿಲ್ಲ.
ಹಾ, ಹೆಂಗ್ರಿ?
ಮಾನವ ಜನ್ಮ, ಶ್ರೇಷ್ಠವಾದ ಮಾನವ ಜನ್ಮ ಬಂದೈತಿ ಅದ.
ಹೌದು.
ಅದನ್ನ ಹೆಂಗ ಬಳಕೆ ಮಾಡ್ಕೋಬೇಕನ್ನೋದು ನಿನಗ ಗೊತ್ತಿರ್ಲಿಕ್ಕಂದ್ರೆ ಅದನ್ನ ನಿನ್ನ ತಪ್ಪ.
ಹಾ, ಇವನ್ ತಪ್ಪಲ್ಲ.
ಈಗ ಮನ್ಯಾಗ ಒಂದು ಎತ್ತೈತಿಪ.
ಹಾ, ಐತ್ರಲ್ಲ.
ಅದನ್ನ ಹೆಂಗ ದುಡಿಸ್ಕೋಬೇಕು ಅನ್ನುವಂಥದ ಮೊದಲ ಮಾನವನಲ್ಲಿ ನ್ಯಾಕ ಬೇಕ.
ಬೇಕ ಬೇಕ್ರಲ್ಲ.
ಹಿಂಗ ದುಡಿಸ್ಕೋಬೇಕು, ಹಿಂಗ ಮುಗದಾಣ ಹಾಕಬೇಕು, ಇದನ್ನ ಬಾಯಿ ಜಾಳಿಗೆ ಹಾಕಬೇಕು.
ಹೌದು.
ಬೆಳೆ ಒಳಗ ಬಿಟ್ರೆ ಬೆಳಿ ತಿತ್ತ ಬಾಯಿ ಜಾಳಿಗೆ ಹಾಕಬೇಕು.
ಹೌದು. ಹೌದು.
ಅನ್ನುವಂಥದ್ದು ಅದನ್ನ ಹಿಡದ ಮೇಸು ತಾಕತ್ತು ನಿನ್ನಲ್ಲಿತ್ತಂದ್ರ ಎಲ್ಲಾ ಶ್ರೇಷ್ಠ ಆಗ್ತೈತಿ.
ಖರೆ ಖರೆ.
ಎಲ್ಲಾ ತಿಳ್ಕೊತೈತಿ ಅದ.
ಹೌದು.
ಮತ್ತ ಅದಕ್ಕೆ ಹೇಳ್ತಾರ ಈಗ ನೋಡಿ, ಸಿಕ್ಕಾಪಟ್ಟೆ ಹಾಡಿ ರೊಕ್ಕ ಒಯ್ತಿ ಮನಿಗೆ.
ಹಾ, ಹೋಯ್ತಲ್ಲ.
ಆ ರೊಕ್ಕ ಹೆಂಗ ಬಳಕೆ ಮಾಡ್ಕೋಬೇಕು ಅನ್ನೋದು ನಿನಗ ಅರಿವು ಆಗ್ಲಿಕ್ಕಂದ್ರ ಅದಕ್ಕೆ ಯಾರು ಏನ್ ಮಾಡಂಗದರು?
ಹೌದು, ನಿನ್ನ ತಪ್ಪ.
ಅದ ನಿನ್ನ ತಪ್ಪ.
ಹೌದು.
ಇದ್ಯಾತಕೋ ಬಿದ್ಯಾತಕೋ ಎದ್ಯಾತಕೋ ಕುತ್ಯಾತಕೋ.
ಮಕ್ಕೊಂಡ್ ಯಾಕೋ?
ಹಾ.
ಓ, ಇವೆಲ್ಲ.
ತಿರುಗಾಡ್ಲತ್ತಿದ್ ಯಾಕೋ ಅಂದಂಗ ಆಗಿಬಿಡ್ತೈತೆ ಅಗದ.
ಹೌದು ಹೌದವ.
ಅದಕ್ಕೆ ಏನ್ ಹೇಳತ್ಯಾರು?
ಏನಂತ ಹೇಳ್ತಾರಿ.
ಇರ್ಲಿ, ಸ್ತೋತ್ರ ಅವ್ರು ಮಾಡ್ಲತ್ಯಾರೋ ಅವ್ರ ಕಡೆ ಬಹುಶಃ ಹಿಂಗ ಇದ್ದಂಗ ಕಾಣ್ತತ್ರಿ ಸ್ತೋತ್ರ.
ಹೌದು ಹೌದಲ್ಲ.
ನಮ್ಮ ಕಡೆ ಹೆಂಗ?
ನಮ್ ಕಡೆ ಹೆಂಗವ?
ಎದ್ದಿವ ಅಂದ್ರ ಸ್ತೋತ್ರ. ಮೊದಲ ಒಂದ ಹೆಣ್ಣ ದೇವ್ರ ಸಖಿ, ಹೆಣ್ಣ ದೇವ್ರ ಕ್ಯಾಲಿ.
ಹೌದು. ಹೌದು.
ಇವು ನಮ್ಮ ಸ್ತೋತ್ರ.
ಮಾಡುದಿಲ್ಲ.
ಅವ್ರು ಬೇರೆ ಹೇಳತ್ಯಾರಿಪ್ಪ.
ಇವ್ರು ಏನು ಬೇರೆ ಹೇಳ್ತಾರು?
ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ದೇವಿ ನಿನ್ನ ನಂಬಿ ಧನ್ಯಳಾದೆನ, ತಾಯಿಯ ನಿನ್ನ ನಂಬಿ ಧನ್ಯಳಾದೆನ.
ಏ ದೇವಿಯ, ಏ ಅಂಬ, ಏ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ, ಆಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ಅಮ್ಮ ನಿನ್ನ ನಂಬಿ ಧನ್ಯಳಾದೆನ.
ಜಗದೀಶ್ವರಿಯೇ ಜಗದ ಉದ್ಧರಿಯೇ, ಜಗದೀಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳ, ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ತಾಯಿಯ ನಿನ್ನ ನಂಬಿ ಧನ್ಯಳಾದೆನ.
ಏ ದೇವಿಯ, ಏ ಲಕ್ಷ್ಮಿಯ, ಏ ದುರ್ಗಾ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ, ಅವ್ವ ನಿನ್ನ, ಮಮ್ಮಿಯ ನಿನ್ನ ನಂಬಿ ಧನ್ಯಳಾದೆನ, ರಾಮ ನಿನ್ನ ನಂಬಿ ಧನ್ಯಳಾದೆನ.
ಶ್ರೀ ಓಂಕಾರಿಯೇ ವಿಮಲ ವಿಂಕರಿಯೇ, ಶ್ರೀ ಓಂಕಾರಿಯೇ ವಿಮಲ ವಿಂಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯೇಳ, ಆ ಶಂಕರಿ ನಿನ್ನ ನಂಬಿ ಧನ್ಯೇಳ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ತಾಯಿಯ ನಿನ್ನ ನಂಬಿ ಧನ್ಯಳಾದೆನ.
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೆನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಅಂಬ ಮೃಡಾಣಿಯೇ ಶಾಂಭವಿ ಗುಣಮಣಿಯೇ, ಅಂಬ ಮೃಡಾಣಿಯೇ ಶಾಂಭವಿ ಗುಣ ಏ ರಂಬಿಯ ನಿನ್ನ ನಂಬಿ ಧನ್ಯೇಳ, ಆ ರಂಬಿಯ ನಿನ್ನ ನಂಬಿ ಧನ್ಯೇಳಾದೆ.
ಮಣಿ. ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ಶಕ್ತಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ, ಏ ಆಯಿಯ, ಏ ಮಮ್ಮಿಯ, ಏ ಯವ್ವ ನಿನ್ನ ನಂಬಿ ಧನ್ಯೇಳಾದೇನ. ತಾಯಿಯ ನಿನ್ನ ನಂಬಿಯ ಧನ್ಯೇಳ. ಅಟ್ಟ ಪವರ್ ಐತ್ರಿ ಅವನು.
ಹಾ ರೀ.
ಏ ದೇವಿಯ, ಏ ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ. ದೇವಿಯ ನಿನ್ನ ನಂಬಿ ಧನ್ಯೇಳ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರ್ಜಾ ನಿನ್ನ ನಂಬಿ ಧನ್ಯೇಳ, ಆ ಗಿರ್ಜಾ ನಿನ್ನ ನಂಬಿ ಧನ್ಯೇಳ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.